ಗಳಲ್ಲಿ ವಿರೋಧ ಪಕ್ಷದ ನಾಯಕರಾದ ಛಲವಾದಿ ನಾರಾಯಣ ಸ್ವಾಮಣ್ಣವರು ಕುರುಬ ಸಮುದಾಯದ ಬಗ್ಗೆ ಕೇವಲವಾಗಿ ಮಾತಾಡಿದ್ರು. ಅವ್ರ ಮೇಲೆ ಈಗಾಗಲೇ FIR register ಆಗಿದೆ. ಛಲವಾದಿ ನಾರಾಯಣ ಸ್ವಾಮಿ ಅಣ್ಣವರೇ, ನೀವು ವಿರೋಧ ಪಕ್ಷದ ಸ್ಥಾನದಲ್ಲಿ ಇದ್ದೀರಾ, ಮೋಸ್ಟ್ಲಿ ನೀವು ಅಧ್ಯಯನ ಮಾಡ್ತೀರಾ ಅಂತ ನನಗೆ ಅನ್ಕೊಂಡಿದ್ದೆ. ಬಟ್ ನಿಮ್ಮ ಸ್ಟೇಟ್ಮೆಂಟ್ ನೋಡಿದ್ರೆ ನೀವೇನಣ್ಣ ಓದೋದೇ ನಿಲ್ಲಿಸ್ಬಿಟ್ಟಿದ್ದೀರಾ? ಯಾಕೆ ಅಂದ್ರೆ ಸರ್, ತಮಗ್ ಗೊತ್ತಿರಲಿ, 1977ವರೆಗೂ, 1977ರವರೆಗೂ ಕುರುಬ ಸಮುದಾಯ STಯಲ್ಲೇ ಇತ್ತು. ಕುರುಬ ಸಮುದಾಯ 1977ರವರೆಗೂ ಕುರುಬ ಸಮುದಾಯ STಯಲ್ಲೇ ಇದ್ದಿದ್ದು. 1977 ಅಲ್ಲಿ ಬ್ಯಾಕ್ವರ್ಡ್ ಕ್ಲಾಸ್ ಚೇರ್ಮನ್ ಆಗಿ LG Havanur, justice LG Havanur ಅವ್ರು ಏನ್ ಮಾಡ್ತಾರೆ, ST ಸಮುದಾಯದಲ್ಲಿದ್ದ ಕುರುಬ ಸಮುದಾಯವನ್ನ ಮೋಸ್ಟ್ ಬ್ಯಾಕ್ವರ್ಡ್ ಕ್ಲಾಸ್ ಕ್ಯಾಟಗರಿ ಅಂತ ST ಇಂದ ತೆಗೆದು ಮೋಸ್ಟ್ ಬ್ಯಾಕ್ವರ್ಡ್ ಕ್ಯಾಟಗರಿಗೆ ಹಾಕ್ತಾರೆ. ಅಂದ್ರೆ 1977 ವರೆಗೂ ST ಯಲ್ಲಿದ್ದ ಕುರುಬ ಸಮುದಾಯ ಮೋಸ್ಟ್ ಬ್ಯಾಕ್ವರ್ಡ್ ಕ್ಲಾಸ್ ಕ್ಯಾಟಗರಿ ಬರುತ್ತೆ. ಇದು ನಡೆದ ಡೆವಲಪ್ಮೆಂಟ್. ಈಗ ಕುರುಬ ಸಮುದಾಯದವ್ರು ಏನ್ ಕೇಳ್ತಾ ಇದ್ದಾರೆ, ಸರ್ ಸಿನ್ಸ್ ಇಂಡಿಪೆಂಡೆನ್ಸ್ ನಾವು ST ಅಲ್ಲಿದ್ವಿ, ಸೊ ದಯವಿಟ್ಟು STಗೆ ಹಾಕೊಡಿ ಅಂತ ಒಂದು ರೆಕಮೆಂಡೇಶನ್ ಕೊಟ್ಟಿದ್ದಾರೆ. ಇದನ್ನ ತೀರ್ಮಾನ ಮಾಡಬೇಕಾಗಿರೋದು ಸೆಂಟ್ರಲ್ ಗೌರ್ಮೆಂಟು ಮತ್ತೆ ಸೆಂಟ್ರಲ್ ಏಜೆನ್ಸೀಸು. ಅವ್ರು ಏನ್ ಹೇಳ್ತಾರೋ ಹೇಳಿ. ಅದು ಬಿಟ್ಟು ನಮ್ ಛಲವಾದಿ ನಾರಾಯಣ ಸ್ವಾಮಣ್ಣವರು ಕುರುಬ ಸಮುದಾಯದ ಕಾಂಟ್ರಿಬ್ಯೂಷನ್ ಬಗ್ಗೆ ಛಲವಾದಿ ನಾರಾಯಣ ಸ್ವಾಮಣ್ಣವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ. ಅಣ್ಣ, ದಕ್ಷಿಣ ಭಾರತವನ್ನ ಸರಿಸುಮಾರು 325 ವರ್ಷಗಳ ಕಾಲ ಕುರುಬರು ರೂಲ್ ಮಾಡಿರೋದು. ಈ ರಾಜ್ಯಕ್ಕೆ ಅತಿ ಹೆಚ್ಚು ಬಡ್ಜೆಟ್ ಕೊಟ್ಟಿದ್ದು ಕುರುಬ ಸಮುದಾಯದ ಧೀಮಂತ ನಾಯಕ, OBCಯ ಟಾಲೆಸ್ಟ್ ಲೀಡರ್ ಸಿದ್ದರಾಮಯ್ಯ ಸಾಹೇಬ್ರು. ಕುರುಬ ಸಮುದಾಯದವರು ಸರ್, ಸಿಪಾಯಿ ದಂಗೆ ಆದಾಗ ಬ್ರಿಟಿಷರಿಗೆ ಮತ್ತೆ ಕುರುಬರಿಗೆ ಗಲಾಟೆ ಆಗುತ್ತೆ. ಕುರುಬರು ರೆಬಲ್ಟ್ ಆಗಿದ್ದಕ್ಕೆ ಬ್ರಿಟಿಷರು ಕುರುಬರನ್ನ ನೋಡಿ ಹೆದರ್ತಾರೆ. ಇದು ನಾನು ಹೇಳಿದ್ದಲ್ಲ, ಕರ್ನಾಟಕ ವಿಶ್ವವಿದ್ಯಾಲಯದ ರಿಸರ್ಚ್ ಪೇಪರ್ ಹೇಳುತ್ತೆ. ಆ ರಿಸರ್ಚ್ ಪೇಪರ್ನ ನಾನು ತಮಗೂ ಮಾಧ್ಯಮದ ಸ್ನೇಹಿತರಿಗೆ ಫಾರ್ವರ್ಡ್ ಮಾಡ್ತಾ ಇದ್ದೀನಿ. ಅಂದ್ರೆ ಇವತ್ತು ಕುರುಬ ಸಮುದಾಯ ಬರೀ ಕರ್ನಾಟಕದಲ್ಲ ಸರ್, ಇಲ್ಲಿ ಸರಿಸುಮಾರು 9.3% ಕರ್ನಾಟಕದ ಪಾಪ್ಯುಲೇಷನ್ ಅಲ್ಲಿ ಇದೆ ಅಂತ ಡೇಟಾ ಹೇಳುತ್ತೆ. ಇವತ್ತು ಕುರುಬರನ್ನ ಮಹಾರಾಷ್ಟ್ರದಲ್ಲಿ ದಾಂಗರ್ಸ್ ಅಂತ ಕರಿತೀವಿ, ರೈಕಾಸ್ ಅಂತ ಗುಜರಾತ್ ಅಲ್ಲಿ ಕರಿತೀವಿ, ದೇವಾಸಿಸ್ ಅಂತ ರಾಜಸ್ಥಾನಲ್ಲಿ ಕರಿತೀವಿ, ಗದಾರಿಯಾಸ್ ಅಂತ ಹರಿಯಾಣದಲ್ಲಿ ಕರಿತೀವಿ. ಇವತ್ತು ದೇಶದಲ್ಲಿ ಅವ್ರದೇ ಆದ ರೆಪ್ರೆಸೆಂಟೇಷನ್ ಇದೆ.